ಹೆಣ್ಣಿಗದುವೆ ಭೂಷಣ.
ಆ ವಜ್ರಕಾಂತನ ಮಾತನ್ನ ಕೇಳಿ ಕ್ಷಣಾರ್ಧದಲ್ಲಿ ನಾನೆಂಥ ಘೋರ ಕೃತ್ಯವನ್ನು ಎಸಗ್ತಾ ಇದ್ದೆ. ಅಮರ್, ಆನಂದ, ಅಶ್ವಿನಿ, ನೀವೆಂಥ ತ್ಯಾಗಮಯಿ ಜೀವಿಗಳು. ನಿಮ್ಮಿಬ್ಬರ ಬದುಕಿನಲ್ಲಿ ನಾನು ಪ್ರವೇಶ ಮಾಡಿ ನಾನು ತಪ್ಪು ಮಾಡಿಬಿಟ್ಟೆ ಆನಂದ್, ನಾನು ತಪ್ಪು ಮಾಡಿಬಿಟ್ಟೆ. ಅಶ್ವಿನಿ, ಅಶ್ವಿನಿ,
ಕರೆದ್ರ? ಒಳಗಡೆ ಅಡಿಗೆಗೆ ರೆಡಿ ಮಾಡ್ತಾ
ಅಶ್ವಿನಿ, ಯಾವ ವಿಚಾರವನ್ನ ನನ್ನಿಂದ ದೂರವಿಡಬೇಕು ಅಂತ, ಯಾವ ವಿಷಯವನ್ನ ನನಗೆ ಹೇಳದೆ ಮುಚ್ಚಿಡಬೇಕು ಅಂತ ನೀವು ಹೋರಾಟ ಮಾಡ್ತಾ ಇದ್ದೀರೋ, ಆ ವಿಷಯವನ್ನ ನನ್ನ ಕಿವಿಯಾರೆ ನಾನು ಕೇಳ್ಬಿಟ್ಟೆ ಅಶ್ವಿನಿ, ನಾನು ಕೇಳ್ಬಿಟ್ಟೆ.